ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲನ್ನು ಈ ವಿಡಿಯೋ ಮುಖಾಂತರ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ದಯವಿಟ್ಟು ಆನ್ ಮಾಡ್ಕೊಳ್ಳಿ. ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಇಮಿಡಿಯೇಟ್ ಆಗಿ ನಿಮ್ಗದು ತಲುಪುತ್ತೆ. ಓಕೆ, ಸೊ ಬನ್ನಿ ಇವತ್ತಿನ ಒಂದು ಟಾಪಿಕನ್ನು ಶುರು ಮಾಡೋಣ. ಸೊ ಇವತ್ತಿನ ಟಾಪಿಕ್ ಬಂದು Secret Planning ಅಥವಾ ಅವರ ಒಂದು ಮನಸ್ಸಿನಲ್ಲಿ ಸೀಕ್ರೆಟ್ ಆಗಿ ಏನಾದರೂ ನಡೀತಾ ಇದೆಯಾ, ಅಂದರೆ ನಿಮಗೆ ಹೇಳ್ದಿರ್ತಕ್ಕಂಥ ವಿಚಾರಗಳೇನಾದರೂ ಇದೆಯಾ? ಸಿ ಸಾಕಷ್ಟು ಬಾರಿ ಕೆಲವರು ಹೈಡ್ ಮಾಡ್ತಾ ಇರ್ತಾರೆ, ಕೆಲವೊಂದು ವಿಚಾರ ಹೇಳ್ಕೊಂಡಿರ್ತಾರೆ, ಕೆಲವೊಂದು ಹೇಳ್ಕೊಂಡಿರಲ್ಲ. ಓಕೆ, ಅದಕ್ಕೆ ಹಲವಾರು ಕಾರಣನೂ ಇರಬಹುದು. ಓಕೆ, ಸೊ ಹಾಗಾಗಿ ಅವರ ಒಂದು ವ್ಯಕ್ತಿತ್ವ ಯಾವ ಥರ ಇದೆ, ಅವ್ರು ಏನಾದರೂ ನಿಮ್ಮಿಂದ ಮುಚ್ಚಿಡ್ತಾ ಇದ್ದಾರಾ, ಯಾವ ಥರ ಒಂದು ಅಭಿಪ್ರಾಯ ಇದೆ ನಿಮ್ಮ ಮೇಲೆ, ನಿಮ್ಮ ಒಂದು ರಿಲೇಷನ್ಶಿಪ್ ಮೇಲೆ. ಸೊ ಈ ಥರ ಏನಾದ್ರು ಒಂದು ಸೀಕ್ರೆಟಾಗಿ ಏನಾದ್ರು ಅವ್ರು ಹೈಡ್ ಮಾಡ್ತಾರೆ, ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ಆ ಫೀಲಿಂಗ್ಸ್, ಆ ಒಂದು ಥಾಟ್ಸ್ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಬನ್ನಿ ಈ ವಿಡಿಯೋವನ್ನು ಶುರು ಮಾಡೋಣ. ಆ್ಯಂಡ್ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಫಸ್ಟು ಕಾಮ್ ಮಾಡ್ಕೊಳ್ಳಿ, ರಿಲ್ಯಾಕ್ಸ್ ಮಾಡಿ, breathe in, breathe out. And ನಿಮ್ಮ ಪರ್ಸನ್ನ ನಿಮ್ಮ ಕಣ್ಣೆದುರುಗಡೆ ಬಂದು ನಿಂತಿರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಸೊ ವಿಜುವಲೈಸ್ ಮಾಡಿ ನಿಮ್ಮ ಪರ್ಸನನ್ನು, ಅವರ ಮುಖ, ಓಕೆ, ಅವ್ರು ಬಂದು ನಿಮ್ಮ ಎದುರುಗಡೆ ನಿಂತಿದ್ದಾರೆ, ಒಂದು ಎನರ್ಜೀಸ್ನ ಫೀಲ್ ಮಾಡಿ. ಡಿಯರ್ ಯೂನಿವರ್ಸ್, ಅವರ ಸೀಕ್ರೆಟ್ ಫೀಲಿಂಗ್ಸ್ ಏನಿದೆ ನನ್ನ ವೀಕ್ಷಕರಿಗೆ? ವಾವ್ ಗಾಯ್ಸ್, ನೋಡಿದ್ರ Ace of Two of Cups ಬಂದಿದೆ, ಸೋಲ್ಮೇಟ್ ಕಾರ್ಡ್ ಬಂದಿದೆ, ಅದ್ಭುತ. ಸೊ ತುಂಬ ಜೆನ್ಯೂನ್ ಲವರ್ಸ್ ಇದ್ದೀರಾ ಇಲ್ಲಿ ಅಂತಾನೆ ಹೇಳ್ಬೋದು. Okay, that's good. Okay, don't worry, ತುಂಬ ಕಾರ್ಡ್ಸ್ ಆಯಿತು. I shuffle it again. So visualise ಮಾಡ್ಕೊಳ್ಳಿ, think deeply about your person, ಅವರ ಒಂದು ಮೈಂಡ್ಸೆಟ್, ಅವರ ಸೀಕ್ರೆಟ್ಸ್ ಏನಾದರೂ ಹೈಡ್ ಮಾಡ್ತಿದ್ದಾರಾ? Okay, let's pull out the energies. Okay, we have the Eight of Wands energies. Hmm. Okay, all right. And bottom of the deck, wow guys, Lovers card ಸಹ ಬಂದಿದೆ. ಓಕೆ, ಸೊ ಅದ್ಭುತ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ರಿಯಲಿ ಲಕ್ಕಿ ಅಂತಾನೆ ನಾನು ಹೇಳ್ತೀನಿ. ಸಿ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನಿಮ್ಮ ಮ I mean ನಿಮ್ಮ ಪರ್ಸನ್ನ ಮನಸ್ಸಿನ ಫೀಲಿಂಗ್ಸನ್ನು ನೋಡೋದಾದ್ರೆ ಅದ್ಭುತವಾಗಿದೆ. ಓಕೆ, ಬಟ್ ಇಲ್ಲಿ ಒಂದು ವಿಚಾರ ತಿಳ್ಕೊಬೇಕಾಗಿದೆ, ಅವರು ಹಳೆಯದನ್ನು ಇನ್ನೂ ಮರ್ತಿಲ್ಲ. ಸೊ ನಿಮ್ಮ ಪರ್ಸನ್ಗೆ ಯಾವ್ದಾದ್ರು ಹಳೆಯ ಅಥವಾ ಏನೋ ಎಕ್ಸಸ್ ಆ ಥರ ಯಾರಾದರೂ ಇದ್ದರೆ, ಹಳೆಯ ಒಂದು ಪ್ರೇಮಿ ಅಥವಾ ಏನೋ ಹಿಂದ್ಗಡೆ ರಿಲೇ ಹಿಂದೆ ಯಾವ್ದಾದ್ರು ರಿಲೇಷನ್ಶಿಪ್ಪಲ್ಲಿ ಇವ್ರು ಇನ್ವಾಲ್ವ್ ಆಗಿದ್ದರೆ ಆ ಒಂದು ಎಮೋಷನ್ಸನ್ನು ಇವರು ಇವತ್ತಿಗೂ ಮರ್ತಿಲ್ಲ. ಓಕೆ, ಆ ಒಂದು ಎಮೋಷನ್ಸ್ ಇವ್ರನ್ನ ನಾನು ಅದಕ್ಕೆ ಹೇಳಿದ್ದು, ಡೀಪಾಗಿ ಸೀಕ್ರೆಟ್ ಏನಾದ್ರು ಮೇಂಟೈನ್ ಮಾಡ್ತಿದ್ದಾರಾ ಅಂತಂದರೆ, ಸಿ ಇಲ್ಲಿ ಎರಡು ಕಾರ್ಡ್ಸ್ ಬಂದಿದೆ, ಲವರ್ಸು ಬಂದಿದೆ, ಟ್ವಿನ್ ಫ್ಲೇಮು ಬಂದಿದೆ. ಅಂದರೆ ಎರಡೆರಡು ರಿಲೇಷನ್ಶಿಪ್ ಇಲ್ಲಿ ತೋರಿಸ್ತಾ ಇದೆ, ಹೌದಾ? ಸೊ ಹೆಂಗೆ ಎರಡೆರಡು ರಿಲೇಷನ್ಶಿಪ್, ಒಂದು ನೀವು, ಇನ್ನೊಬ್ರು ಯಾರು ಅಲ್ವಾ? ಸೊ ಹಾಗಾಗಿ ಹಳೆಯ ಒಂದು ಯಾವ್ದಾದ್ರು ಒಂದು ಏನೋ ತುಂಬ ಮನ್ಸಾರೆ ಇಷ್ಟಪಟ್ಟಿರ್ತಾರೆ, ಅಥವಾ ಏನೋ ಒಂದು ಕ್ರಶ್ ಥರ, ಕ್ರಶ್ ಅಂತ ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ it was a proper relationship ಅಂತಲೂ ನನಗೆ ಅನ್ಸುತ್ತೆ. ಅಥವಾ ಅವರ ಹೆಂಡತಿ, ಸಿ ಇಲ್ಲಿ ಮದುವೆ ಆಗಿರೋರು ಸಹ ತುಂಬ ಜನ ನೋಡ್ಬೋದು. ಇದು ನಿಮ್ಮ ಒಂದು ಸ್ಪೌಸನ್ನು ಸಹ ಇಂಡಿಕೇಟ್ ಮಾಡುತ್ತೆ, ಹಸ್ಬೆಂಡ್ ಅಥವಾ ವೈಫನ್ನು ಇಂಡಿಕೇಟ್ ಮಾಡುತ್ತೆ, ಪ್ಲಸ್ ಇನ್ನೊಂದು ಕನೆಕ್ಷನ್ನ ಸಹ ಇದು ಇಂಡಿಕೇಟ್ ಮಾಡುತ್ತೆ. ಹಾಗೂ ತೊಗೋಬೋದು ನೀವು, ಆಯಿತಾ? ಸೊ ಆ ಥರ ಒಂದು ಕಡೆ ಕನೆಕ್ಷನ್ ಇದೆ, ಒಂದು ಸೋಲ್ಮೇಟ್ ಅನ್ನೋ ಒಂದು ಮ್ಯಾರೇಜ್ ಆಗಿರ್ಬೋದು ಈ ಒಂದು ಪರ್ಸನ್ಗೆ. ಅಟ್ the same time ನಿಮ್ಮ ಜೊತೆ ಸಹ ಅವರು ಪ್ರೀತಿಯಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಓಕೆ, ಸೊ ಸೀಕ್ರೆಟ್ಸ್ ಅಂತಂದರೆ ಸಿ ಇತ್ತೀಚಿನ ದಿನಗಳಲ್ಲಿ ತುಂಬಾ ಅವ್ರಿಗೆ ಸ್ಟ್ರೆಸ್ ಆಗ್ತಾ ಇದೆ, ನಿಮ್ಮ ಜೊತೆ ಸರಿಯಾಗಿ ಕನೆಕ್ಷನ್ ಮಾಡೋಕ್ಕಾಗ್ತಾ ಇಲ್ಲ, ಕಾಲ್ ಮಾಡೋಕ್ಕಾಗ್ತಿಲ್ಲ, ಏನೋ ಒಂದು ಏನೋ ಬರ್ಡನ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಇದೆ ಈ ವ್ಯಕ್ತಿಗೆ. ಓಕೆ, ಆ್ಯಂಡ್ ನನಗೆ ಅನ್ಸೋ ಪ್ರಕಾರ ಈ ಒಂದು ಎನರ್ಜೀಸ್ ಇಂಟ್ಯೂಷನ್ ಪ್ರಕಾರ ನಾನು ಹೇಳೋದಾದರೆ, ನಿಮ್ಮ ರಿಲೇಷನ್ಶಿಪ್ ಇವರ ಒಂದು ಸ್ಪೌಸ್ ಅಥವಾ ಇವ್ರ ಮನೆಯವ್ರಿಗೆ ಆಲ್ರೆಡಿ ಗೊತ್ತಿದೆ, ಕೆಲವ್ರಿಗೆ ಕೆಲವ್ರಿಗೆ ಗೊತ್ತಾಗೋ ಹಂತದಲ್ಲಿ ಇದೆ, ಅನುಮಾನ ಅಂತಕ್ಕಂಥದ್ದು ಸ್ಟಾರ್ಟ್ ಆಗಿದೆ, ಗೊತ್ತಾಗೋ ಹಂತದಲ್ಲಿದೆ. ಓಕೆ, ಆ್ಯಂಡ್ ಕೆಲವ್ರಿಗೆ ಗೊತ್ತಿಲ್ಲ. ಓಕೆ, ಬಟ್ ಏನಪ್ಪ ಅಂತಂದರೆ ಇದು ತುಂಬ ವೇಗವಾಗಿ ಅವ್ರಿಗೆ ಮನೆಯವ್ರಿಗೆಲ್ಲ ಈ ವಿಚಾರ ಏನಿದೆ ಗೊತ್ತಾಗುವಂಥ ಸಾಧ್ಯತೆ ಇದೆ. ಸೊ ಇದು ಲವರ್ಸ್ ಅಂತ ನೀ ನೀವೇನು ಸಂಬಂಧದಲ್ಲಿದ್ದೀರಾ ಅಥವಾ ನೀವು ಯಾರನ್ನಾರು ಇಷ್ಟಪಡ್ತಾ ಇರ್ಬೋದು. ಓಕೆ, ಅನ್ಮ್ಯಾರಿಡ್ ಕಪಲ್ಸಿಗೆ ನಾನು ಹೇಳ್ತಾ ಇರೋದು, ಯಾರನ್ನಾರು ಇಷ್ಟಪಡ್ತಾರೆ, ನಿಮ್ಮ ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗುವಂಥ ಸಾಧ್ಯತೆ ಸಹ ಇಲ್ಲಿ ಇದೆ. ಆ ಹಿಂಟ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಓಕೆ, ಆ್ಯಂಡ್ ಇದು ಬಂದ್ಬಿಟ್ಟು ಅಂದರೆ ಇವಾಗ ವಿಚಾರ ಮನೆಯವ್ರಿಗೆಲ್ಲ ಗೊತ್ತಾಗ್ತಾ ಇದೆ, ಅದರಿಂದ ಪ್ರಾಬ್ಲಮ್ ಆಗುತ್ತಾ ಎತ್ತ ಅಂತಂದರೆ ಎಸ್, ನಿಮಗೆ ಸ್ಟ್ರೆಸ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಯಾಕಂದರೆ ಸಿ ಇವಾಗ ಆಲ್ರೆಡಿ ನೀವು ಮದುವೆ ಆಗಿದ್ದೀರಾ ಆ್ಯಂಡ್ ಇನ್ನೊಂದು ಬರ ಕನೆಕ್ಷನ್ ಇದೆ ಅಂತ ಗೊತ್ತಾದಮೇಲೆ ಅವ್ರಿಗೆ ಸ್ಟ್ರೆಸ್ ಅಂತಕ್ಕಂಥದ್ದು, ಅಥವಾ ಅವ್ರು ನಿಮ್ಮನ್ನು ಕಂಟ್ರೋಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಥವಾ ನಿಮಗೆ ಅನ್ನಬಾರ್ದು ಮಾತುಗಳನ್ನು ಅನ್ಬಹುದು ಫ್ಯಾಮಿಲಿ ಕಡೆಯಿಂದ. ಸೊ ಆ ಥರ ಸನ್ನಿವೇಶಗಳಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸಿ ನಾನೇನು ಹೇಳ್ತೀನಿ ಅಂದರೆ ಎಲ್ಲ ಲಿಮಿಟೆಡ್ ಆಗಿದ್ದರೆ ಫೈನ್, ಅದು ವಿಕೋಪಕ್ಕೆ ಹೋದಾಗ is where ಆ ಒಂದು ಪ್ರಾಬ್ಲಮ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಿಮಗೂ ಸ್ಟ್ರೆಸ್ ಆಗಬಾರ್ದು, ನಿಮ್ಮ ಮನೆಯವ್ರಿಗೂ ಸ್ಟ್ರೆಸ್ ಆಗಬಾರ್ದು. ಒಂದು ಬೌಂಡ್ರೀಸ್ ಹಾಕೋಬೇಕು ಮೇಯ್ನಾಗಿ, ನಾನು ಈ ಬೌಂಡ್ರಿ ದಾಟಲ್ಲ, ಓಕೆ, ಸೊ ಆ ಥರ ಬೌಂಡ್ರೀಸ್ ಹಾಕ್ಕೊಂಡ್ಬಿಟ್ರೆ ನೀವು ನಿಮಗೂ ಟೆನ್ಷನ್ ಇರಲ್ಲ, ಬೇರೆಯವ್ರಿಗೂ ಟೆನ್ಷನ್ ಇರಲ್ಲ. ಸೊ ಅದು ತುಂಬ ವಿಪರೀತ ಆದಾಗ, ಸಿ ನಾವು ಅದನ್ನು ಹೇಳೋದು, ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅಂತ. ಸೊ ಪ್ರೀತಿನೂ ಅಷ್ಟೇ, ಆಲ್ರೆಡಿ ಮದುವೆ ಕನೆಕ್ಷನಲ್ಲಿದ್ದು ಮತ್ತೆ ಇನ್ನೊಂದು ಪ್ರೀತಿಗೆ ವಿಕೋಪಕ್ಕೆ ಅದು ಇಲ್ಲ ನಂಗೆ ಬೇಕೇ ಬೇಕು ಅಂತ ಹೋದಾಗ ಹಿಂದೆ, ಆವಾಗ ನಿಮಗೆ ತುಂಬ ಡಿಸಪಾಯಿಂಟ್ಮೆಂಟ್ಸ್ ಆಗುವಂಥ ಸಾಧ್ಯತೆ ಇದೆ. ಅಂದರೆ ದೇವರು ನಿಮಗೆ ಒಳಿತನ್ನು ಮಾಡಬೇಕು ಅಂತಲೇ ನಿಮ್ಗೆ ಆಲ್ರೆಡಿ ಒಂದು ಅವಕಾಶ ಎಲ್ಲವನ್ನು ಕೊಡ್ತಾ ಇದ್ದಾರೆ. ಓಕೆ, ಬಟ್ ಅದನ್ನು ಮೀರಿ ಇಲ್ಲ ನನಗೆ ಇದೇ ಬೇಕು, ನನಗೆ ಇದು ಬಿಟ್ಟು ಪ್ರಪಂಚನೇ ಇಲ್ಲ ಅಂತ ನೀವೇನಾದರೂ ಅಂದ್ಕೊಂಡ್ರೆ ಅಲ್ಲಿ ನಿಮಗೆ ಒಂದು ರೀತಿ ಹೊಡೆತ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮ್ಮ ರಿಮೋಟನ್ನು ಅವ್ರ ಕೈ ಕೊಟ್ಬಿಟ್ಟಿರ್ತೀರ. ಸೊ ಅವ್ರು ಯಾವ ಥರ ರಿಮೋಟ್ ಚಾನಲ್ ಚೇಂಜ್ ಮಾಡ್ತಾರೆ, ನೀವು ಸಹ ಅದೇ ರೀತಿ ಬಿಹೇವ್ ಮಾಡ್ತಾ ಹೋಗ್ತೀರಾ. ಸೊ ಆ ಥರ ಸನ್ನಿವೇಶಗಳು, ಕಂಟ್ರೋಲಿಂಗ್ ಸನ್ನಿವೇಶಗಳು ಆಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರವನ್ನು ವಹಿಸಿ ಆದಷ್ಟು ಬೌಂಡ್ರೀಸನ್ನು ಹಾಕೊಳ್ಳಿ. ತುಂಬಾ ಪ್ರೀತಿ ತೋರ್ಸೋಕೆ ಹೋಗಬೇಡಿ ಅಥವಾ ತುಂಬಾ ದೂರ ಇರೋದು ಬೇಡ, ಒಂದು ಒಂದು ಲಿಮಿಟ್ ಅಂತಕ್ಕಂಥದ್ದು ಇರಬೇಕು. ಸೊ ಏನಾಗ್ತಾ ಇದೆ ಹಾಗಾದರೆ ಮುಂದೆ ಫ್ಯೂಚರಲ್ಲಿ ನೋಡೋಣ. ನಮ್ಮ ಏಂಜಲ್ಸ್ನ ಕೇಳೋಣ. ಡಿಯರ್ ಏಂಜಲ್ಸ್, ಯಾವ ಒಂದು ಗೈಡೆನ್ಸ್ ಇದೆ ಈ ಥರ ಸನ್ನಿವೇಶ ನಮ್ಮ ವೀಕ್ಷಕರು ಯಾರಿಗೆಲ್ಲ ಇದೆ, ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ, ದಯವಿಟ್ಟು ದಯವಿಟ್ಟು ತಿಳಿಸ್ಕೊಡಿ. ಟೇಕ್ ಆ್ಯಕ್ಷನ್, ಎಸ್, ಆ್ಯಕ್ಷನ್ ತಗೊಳ್ಳೇಬೇಕು. ಆ್ಯಂಡ್ ಇಂಪ್ರೂವಿಂಗ್ ಹೆಲ್ತ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಮಾನಸಿಕವಾಗಿ ನೊಂದಿದ್ದೀರ, ಸಿ ಎಷ್ಟೋ ಜನ ಡಿಪ್ರೆಷನ್ಗೆಲ್ಲ ಹೋಗ್ಬಿಟ್ಟಿರ್ತೀರ, ಹೌದಾ? ಕಣ್ಣೀರು ಹಾಕ್ತಾ ಇರ್ತೀರಾ, ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತೀರಾ, ಅಯ್ಯೋ ನನಗೆ ಆ ವ್ಯಕ್ತಿನ ಬಿಟ್ಟಿಡೋಕೆ ಆಗ್ತಾ ಇಲ್ಲ, ಆ ವ್ಯಕ್ತಿ ನೋಡಿದ್ರೆ ನನಗೆ ರೆಸ್ಪಾನ್ಸು ಮಾಡ್ತಿಲ್ವಲ್ಲ ಅಂತ ತುಂಬಾ ಗೋಳಾಡ್ತಿರ್ತೀರ, ರೈಟ್? ಸೊ ಹಾಗಾಗಿ ಅವು ನೀವು ಆ್ಯಕ್ಷನ್ ತೊಗೋಬೇಕು ನಿಮ್ಮ ಮೇಲೆ. ಹೌದು, ನಾನು ಈ ಒಂದು ಅಬ್ಸೆಷನ್ ಏನಿದೆ ಅದನ್ನು ನಾನು ಕಂಟ್ರೋಲ್ ಮಾಡ್ಕೋಬೇಕು, ನನ್ನ ಮನಸ್ಸನ್ನ ನಾನು ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದರೆ ತೀರಾ ವಿಕೋಪಕ್ಕೆ ಹೋದಾಗ ಮತ್ತೆ ನೀವು ಡಿಪ್ರೆಷನ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಹಾಗಾಗಲ್ಲ, ಆಗದೆ ಇರಲಿ ಅಂತ ನಾನು ಆಶಿಸ್ತೀನಿ. ಯಾಕಂದರೆ improving health and recovery, so ಮೇಯ್ನಾಗಿ ನಿಮ್ಮ ಒಂದು ಸಂಬಂಧ, ನಿಮ್ಮ ಹೆಲ್ತ್ ಎರಡೂ ಇಲ್ಲಿ ರಿಕವರ್ ಆಗ್ತಾ ಇದೆ. ಸೊ that means ಒಂದು ಪಾಸಿಟಿವ್ ಔಟ್ಪುಟ್ ಅಂತಕ್ಕಂಥದ್ದು ವೆಯ್ಟ್ ಮಾಡ್ತಾ ಇದೆ ನಿಮಗೋಸ್ಕರ. ಸೊ ಹಾಗಾಗಿ ನೀವು ಅದಕ್ಕೆ ಆ್ಯಕ್ಷನ್, ಅಂದರೆ ನೀವು ಪ್ರಾಪರಾಗಿ ಆ್ಯಕ್ಷನನ್ನು ತೊಗೋಬೇಕು. ಓಕೆ, ಪರಿಸ್ಥಿತಿ ಹಿಂಗಿದೆ, ಪ್ರಾಬ್ಲಮ್ ಇದಿದೆ, ಓಕೆ ಏನು ಮಾಡಿದ್ರೆ ಅದಕ್ಕೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋ ದಾರಿಯನ್ನು ನೀವು ಕಂಡ್ಕೋಬೇಕು. ಇಲ್ಲಾಂದರೆ ಒಂದು ಪರ್ಸ್ನಲ್ ರೀಡಿಂಗ್ ಅಂತಕ್ಕಂಥದ್ದನ್ನ ಅಥವಾ ಕೌನ್ಸಿಲಿಂಗ್ ಅಂತಕ್ಕಂಥದ್ದನ್ನ ನೀವು ತೊಗೋಬೋದು. ಕೌನ್ಸಿಲಿಂಗಲ್ಲಿ ನಿಮಗೆ ಯಾವ ಥರ ಮಾಡಬೇಕು ಅನ್ನೋ ಒಂದು ಗೈಡೆನ್ಸ್ ಅಂತಕ್ಕಂಥದ್ದು ಕೊಡಲಾಗುತ್ತೆ. ಆ್ಯಂಡ್ ಎಸ್, ಚಾರ್ಜಬಲ್ ಬೇಸಿಸ್ ಇರುತ್ತೆ ಪರ್ಸ್ನಲ್ ರೀಡಿಂಗ್ಸ್. ದಯವಿಟ್ಟು ಅಪಾಯಿಂಟ್ಮೆಂಟನ್ನು ನೀವು ಖಂಡಿತ ತೊಗೊಳ್ಳೇಬೇಕಾಗತ್ತೆ. ಓಕೆ, ಸೊ ಅದ್ಭುತ ಮೆಸೇಜಸ್ ಹೇಳಬೇಕು ಅಂದರೆ, ಸೊ thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇದು ಕನೆಕ್ಟ್ ಆಗಿದೆ, ಯಾರ ಜೊತೆ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಆ್ಯಂಡ್ thank you ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋನಲ್ಲಿ ತನಕ ವಾಚ್ ಮಾಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳನ್ನು ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಗೈಸ್, thank you. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.